ಪ್ರಥಮ ಏಕಾದಶಿ. ಓಂ ಗಂ ಗಣಪತಿಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಲಕ್ಷ್ಮೀನಾರಾಯಣಾಯ ನಮಃ. ಹಿಂದೂಗಳಿಗೆ ಆಷಾಢ ಮಾಸದ ಅಂದರೆ ಜೂನ್ ಮತ್ತು ಜುಲೈ ಶುಕ್ಲ ಪಕ್ಷದ 11ನೆಯ ದಿನ ಏಕಾದಶಿ ಪ್ರಮುಖವಾದದ್ದು. ಈ ಏಕಾದಶಿಯನ್ನು ಮಹಾ ಏಕಾದಶಿ, ಶಯನಿ ಪ್ರಥಮ, ಪದ್ಮದೇವ ಶಯನಿ ಹಾಗೂ ಕಾಮಿಕ ಏಕಾದಶಿ ಇಂಥ ಹೆಸರುಗಳಿಂದ ಕರೆಯುತ್ತಾರೆ. ಹಿಂದೂಗಳಿಗೆ ಪವಿತ್ರವಾದ ದಿನ. ಉಳಿದೆಲ್ಲ ಏಕಾದಶಿಗಳು ವೈಷ್ಣವರಿಗೆ ವಿಶೇಷವಾಗಿದೆ ಎಂದುಕೊಂಡರೂ ಆಷಾಢ ಮಾಸದ ಪ್ರಥಮ ಏಕಾದಶಿಯನ್ನು ಸಾರ್ವತ್ರಿಕ ಏಕಾದಶಿ ದಿನವನ್ನಾಗಿ ಆಚರಿಸುತ್ತಾರೆ. ಪ್ರಥಮ ಏಕಾದಶಿಯ ಕತೆ. ಪೂರ್ವದಲ್ಲಿ ಸತ್ಯಾಸಪೇಶಪುರಿ ಎಂಬ ಊರಿನಲ್ಲಿ ಮಹಾವಿಷ್ಣುವಿನ ಪರಮ ಭಕ್ತನಾದ ವೀರಸೇನನೆಂಬ ಕ್ಷತ್ರಿಯನು ಮತ್ತು ಅದೇ ಊರಿನಲ್ಲಿ ಮಕ್ಕಳಿಗೆ ವೇದ ಪಾಠಗಳನ್ನು ಹೇಳಿಕೊಡುವ ಸದ್ಬುದ್ಧಿ ಎಂಬ ಬ್ರಾಹ್ಮಣನು ವಾಸವಾಗಿದ್ದರು. ಆದರೆ ಕ್ಷತ್ರಿಯನಿಗೆ ತಾನೊಬ್ಬ ಬಲಾಢ್ಯ ವೀರ ಸೇನಾನಿ ಎಂಬ ಅಹಂಕಾರ. ಅದೇ ರೀತಿ ಬ್ರಾಹ್ಮಣನಿಗೆ ತಾನು ವೇದ ಮಂತ್ರಗಳನ್ನು ತಿಳಿದ ವೇದಾಂಗ ಪಂಡಿತ ಎಂಬ ಅಹಂಕಾರ ಮನದಲ್ಲಿ ತುಂಬಿತ್ತು. ಹೀಗಿರುವಾಗ ಒಂದು ದಿನ ರಾಜಕಾರ್ಯದ ನಿಮಿತ್ತ ವೀರಸೇನ ತನ್ನ ರಥದಲ್ಲಿ ಹೋಗುತ್ತಿರುವ ಮಾರ್ಗದಲ್ಲಿ ಬಿಸಿಲಲ್ಲಿ ನಡೆದು ಬರುತ್ತಿದ್ದ ಸದ್ಬುದ್ಧಿ ಬ್ರಾಹ್ಮಣನನ್ನು ಕಂಡು ವಿಚಾರಿಸಿ ಅವರು ಎಲ್ಲಿಗೆ ಹೋಗಬೇಕು ತಿಳಿದುಕೊಂಡು ತನ್ನ ರಥದಲ್ಲಿಯೇ ಬಿಡುವುದಾಗಿ ಹೇಳಿ ಕೂರಿಸಿಕೊಂಡನು. ಹಾಗೆ ಹೋಗುತ್ತಿರುವಾಗ ಮಾರ್ಗದಲ್ಲಿ ಇಬ್ಬರು ಮಾತುಕತೆ ಆಡುತ್ತಾ ಹೋಗುತ್ತಿದ್ದರು. ಸಾಮಾನ್ಯ ವಿಚಾರಗಳಿಂದ ಶುರುವಾದ ಮಾತು ಒಂದು ಹಂತದಲ್ಲಿ ಜ್ಞಾನಬಲ ದೊಡ್ಡದೋ ಅಥವಾ ಕ್ಷತ್ರಬಲ ದೊಡ್ಡದೋ ಎಂಬ ಚರ್ಚೆಗೆ ತಿರುಗಿತು. ಇಬ್ಬರು ಮಾತನಾಡುವ ಭರದಲ್ಲಿ ಮಾತಿಗೆ ಮಾತು ಬೆಳೆದು ಕ್ಷತ್ರಿಯನಾದ ವೀರಸೇನನಿಗೆ ಸದ್ಬುದ್ಧಿ ಬ್ರಾಹ್ಮಣನ ಮೇಲೆ ಕೋಪ ಬಂದು ಆದೇಶದಲ್ಲಿ ತನ್ನ ಬಾಹುಬಲ ತೋರಿಸಿದಾಗ ಬ್ರಾಹ್ಮಣನ ಹತನಾದನು. ತಕ್ಷಣ ವೀರಸೇನನಿಗೆ ತನ್ನ ಹೀನ ಕೃತ್ಯ ಕಂಡು ಅವನಿಗೆ ನಾಚಿಕೆಯಾಗಿ ಬಂದು ಗ್ರಾಮಸ್ಥರಲ್ಲಿ ಕ್ಷಮೆ ಯಾಚಿಸಿ ಬ್ರಾಹ್ಮಣ ಅಂತಿಮ ಕಾರ್ಯಗಳನ್ನು ತಾನೇ ಮಾಡುವುದಾಗಿ ವಚನವಿತ್ತು ಭೋಜನ ದಾನ ಸತ್ಕಾರ ಸ್ವೀಕರಿಸಲು ತನ್ನ ಮನೆಗೆ ಬರಬೇಕೆಂದು ವೀರಸೇನನು ಕೈಮುಗಿದು ಬ್ರಾಹ್ಮಣರನ್ನು ಆಹ್ವಾನಿಸಿದನು. ಆದರೆ ಬ್ರಾಹ್ಮಣರು ಅವನ ಆಹ್ವಾನವನ್ನು ನಿರಾಕರಿಸಿದರು. ಕಾರಣ ಕೇಳಲು ವೀರಸೇನ, ನೀನು ಸದ್ಬುದ್ಧಿ ಎಂಬ ಬ್ರಾಹ್ಮಣನಾಗಿದ್ದ ಆತನನ್ನು ಕೊಂದು ಬ್ರಹ್ಮಹತ್ಯ ದೋಷ ನಿನಗೆ ಬಂದಿದೆ. ನಿನ್ನ ಮನೆಯಲ್ಲಿ ಬ್ರಾಹ್ಮಣರಾದ ನಾವು ಭೋಜನ ಮಾಡುವುದು ಅಸಾಧ್ಯ, ಆದ್ದರಿಂದ ಬರುವುದಿಲ್ಲ ಎಂದರು. ವೀರಸೇನನು ಪುನಃ ಬ್ರಾಹ್ಮಣರಿಗೆ ಕೈಮುಗಿದು, ಸ್ವಾಮಿ, ನಾನು ಒಂದು ಕ್ಷಣ ಮತಿಹೀನನಾಗಿ ಈ ಕೃತ್ಯ ಎಸಗಿದೆ. ವಿಪ್ರರಾದ ನೀವು ಕ್ಷಮೆ ಮಾಡಿ ದಯವಿಟ್ಟು ಇದಕ್ಕೊಂದು ಪರಿಹಾರ ತಿಳಿಸಿ ಎಂದು ಪ್ರಾರ್ಥಿಸಿದನು. ಬ್ರಾಹ್ಮಣರು ಗಮನವಿಟ್ಟು ಕೇಳು ವೀರಸೇನ, ಕ್ಷತ್ರಿಯನಾದವನು ಧರ್ಮ ಸಂರಕ್ಷಣೆಯನ್ನು ಮಾಡಬೇಕು. ಅದನ್ನು ಬಿಟ್ಟು ಬಲಹೀನರ ಮೇಲೆ ದಬ್ಬಾಳಿಕೆಯನ್ನು ಮಾಡಿದ್ದು ಅಪರಾಧವಾಗಿದೆ. ಆದರೂ ಅದಕ್ಕಾಗಿ ನೀನು ಪಶ್ಚಾತ್ತಾಪ ಪಟ್ಟಿರುವ ಕಾರಣ ಕ್ಷಮೆ ಇದೆ. ಈಗ ಬ್ರಾಹ್ಮಣನನ್ನು ಕೊಂದ ಪರಿಹಾರಕ್ಕಾಗಿ ಅಮಾವಾಸ್ಯೆಯ ನಂತರ ಆಷಾಢ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯಂದು ವಿಧಿವಿಧಾನಗಳಿಗನುಸಾರ ದಿನವಿಡೀ ಉಪವಾಸ ಮಾಡುವುದರಿಂದ ಬ್ರಹ್ಮಹತ್ಯ ದೋಷವು ನಿವಾರಣೆಯಾಗಿ ನಿನ್ನ ಪಾಪಗಳು ನಾಶವಾಗುವವು ಎಂದು ಹೇಳಿದರು. ಬ್ರಾಹ್ಮಣರ ಮಾತಿನಂತೆ ವೀರಸೇನನು ಯಥಾವತ್ತಾಗಿ ಕಾಮಿಕ ಅಂದರೆ ಏಕಾದಶಿಯನ್ನು ವಿಧಿವಿಧಾನಗಳ ಅನುಸಾರ ವ್ರತವನ್ನು ಆಚರಿಸಿ ಬ್ರಾಹ್ಮಣರು ಸಂತುಷ್ಟರಾಗುವಂತೆ ಭೋಜನವನ್ನು ಹಾಗೂ ದಾನಗಳನ್ನು ಮಾಡಿ ಮಹಾವಿಷ್ಣುವಿನ ಕೃಪೆಗೆ ಪಾತ್ರನಾಗಿ ಬ್ರಹ್ಮಹತ್ಯ ದೋಷದಿಂದ ಮುಕ್ತನಾದನು ಎಂಬ ಈ ಕಥೆಯನ್ನು ದೇವವ್ರತ ಭೀಷ್ಮರು ನಾರದರಿಗೆ ಹೇಳಿದರು ಎಂದು ಶ್ರೀಕೃಷ್ಣನು ಅರ್ಜುನನಿಗೆ ತಿಳಿಸಿದನು. ಹಾಗೆ ಪ್ರಥಮ ಏಕಾದಶಿ ಕುರಿತು ಹೇಳುತ್ತಾ, ಆಷಾಢ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಎಂದರೆ ಈ ಕಾಮಿಕ ಏಕಾದಶಿಯ ಅಧಿಪತಿ ವಾಮನದೇವರಾಗಿದ್ದು, ಈ ದಿನ ನಿರಾಶನದಿಂದಿದ್ದು ಉಪವಾಸ ವ್ರತವನ್ನು ಆಚರಿಸಬೇಕು. ಏಕಾದಶಿ ಇಂದಿನ ದಶಮಿ ಎಂದು ಬೆಳಗ್ಗೆ ನಿತ್ಯಕ್ರಮಗಳನ್ನು ಮುಗಿಸಿ ಸ್ನಾನ ಮಾಡಿ ಭಗವಂತನ ಮುಂದೆ ವಾಮನದೇವರನ್ನು ಸ್ಮರಿಸುತ್ತಾ ಆದ್ಯಾಸ್ತಿತ್ವ ನಿರಾಹಾರ ಶೋಭತೆ ಪರಮೇಶ್ವರ ಭೋಷ್ಯಮಿ ಪುಂಡರೀಕಾಶ ಆಸ್ಮಿನ್ ಕಾಮಿಕಾ ಏಕಾದಶಿ ವ್ರತೆ ಎಂದು ಹೇಳಿಕೊಂಡು ವ್ರತ ಮಾಡಲು ಸಂಕಲ್ಪ ಮಾಡಬೇಕು. ದಶಮಿ ದಿನ ಬೆಳಗ್ಗೆ ಒಂದು ಸಲ ಸಾತ್ವಿಕ ಭೋಜನ ಸ್ವೀಕರಿಸಿ ನಂತರ ಉಪವಾಸ ಆರಂಭಿಸಿ ಏಕಾದಶಿ ದಿನ ಪೂರ್ಣ ಉಪವಾಸದಿಂದ ಇದ್ದು ವ್ರತದ ಸಮಯದಲ್ಲಿ ಶಂಖಚಕ್ರ ಗದಾಪದ್ಮ ಪಾಣಿಯಾದ ವಿಷ್ಣುವನ್ನು ವಿಶೇಷವಾಗಿ ತುಳಸಿಯಿಂದ ಪೂಜಿಸಬೇಕು. ದ್ವಾದಶಿ ದಿನ ಬೆಳಗ್ಗೆ ಸ್ನಾನ ಮಾಡಿ ನಿತ್ಯಕ್ರಮ ಮುಗಿಸಿ ಭಗವಂತನನ್ನು ಧ್ಯಾನಿಸಿ ಧೂಪ ದೀಪ ನೈವೇದ್ಯಗಳನ್ನು ಮಾಡಿ ಬಳಿಕ ದ್ವಾದಶಿ ತಿಥಿ ಪಾರಣೆ ಮಾಡುವುದರೊಂದಿಗೆ ಏಕಾದಶಿ ವ್ರತವನ್ನು ಶ್ರದ್ಧೆ ಭಕ್ತಿಯಿಂದ ಭಗವಂತನ ನಾಮಸ್ಮರಣೆ ಮಾಡುತ್ತಾ ಆಚರಿಸಬೇಕು. ಈ ಏಕಾದಶಿ ಚತುರ್ಮಾಸ ಅವಧಿಯ ಆರಂಭವನ್ನು ಸೂಚಿಸುತ್ತದೆ. ಆಷಾಢ ಮಾಸದ ದೇವಶಯನಿ ಏಕಾದಶಿ ಎಂದು ಮಹಾವಿಷ್ಣು ತನ್ನ ಸೃಷ್ಟಿಯ ಸಂಪೂರ್ಣ ಜವಾಬ್ದಾರಿಯನ್ನು ಶಿವನಿಗೆ ಕೊಟ್ಟು ತಿಂಗಳು ಯೋಗನಿದ್ರೆಗೆ ಜಾರುತ್ತಾನೆ. ಆದ್ದರಿಂದ ಇದನ್ನು ದೇವಶಯನಿ ಅಥವಾ ಹರಿಶಯನಿ ಏಕಾದಶಿ ಎಂದು ಕರೆಯುತ್ತಾರೆ. 4 ತಿಂಗಳು ಕಳೆದ ಮೇಲೆ ಬರುವ ಪ್ರಬೋಧಿನಿ ಅಥವಾ ಕಾರ್ತಿಕ ಮಾಸದ ಏಕಾದಶಿ ಎಂದು ಎಚ್ಚರಗೊಳ್ಳುತ್ತಾನೆ ಮತ್ತು ಶಿವನಿಂದ ಸೃಷ್ಟಿ ಕಾರ್ಯ ತೆಗೆದುಕೊಳ್ಳುತ್ತಾನೆ. ಈ 4 ತಿಂಗಳ ಅವಧಿಯನ್ನು ಚತುರ್ಮಾಸ ಎಂದು ಕರೆಯುತ್ತಾರೆ. ಇದರಿಂದ ಬ್ರಹ್ಮ ಹತ್ಯಾದಿ ಪಾಪಗಳೆಲ್ಲ ನಾಶವಾಗಿ ಇಹಲೋಕದಲ್ಲಿ ಸುಖವನ್ನು ಅನುಭವಿಸಿ ಜೀವಾತ್ಮರು ಕೊನೆಗೆ ವಿಷ್ಣು ಲೋಕಕ್ಕೆ ಹೋಗುತ್ತಾರೆ. ಹಾಗೂ ಶ್ರೇಷ್ಠವಾದ ಕಾಮಿಕ ಏಕಾದಶಿಯ ಮಹಿಮೆಯನ್ನು ಕೇಳುವುದರಿಂದ, ಓದುವುದರಿಂದ, ಹೇಳುವುದರಿಂದ ವಾಜಪೇಯಿ ಯಾಗದ ಫಲವನ್ನು ಪಡೆದು ಜನರು ಸ್ವರ್ಗವನ್ನು ಪಡೆಯುತ್ತಾರೆ ಎಂದು ಶ್ರೀಕೃಷ್ಣನು ಪ್ರಥಮ ಏಕಾದಶಿ ವ್ರತೋಪದೇಶವನ್ನು ಅರ್ಜುನನಿಗೆ ತಿಳಿಸಿದನು. ಇಲ್ಲಿಗೆ ಪ್ರಥಮ ಏಕಾದಶಿಯ ಕಥೆಯು ಮುಕ್ತಾಯಗೊಂಡಿದೆ. ಈ ಕಥೆಯನ್ನು ಕೇಳಿದವರಿಗೆ ಆ ಮಹಾವಿಷ್ಣುವು ಒಳ್ಳೆಯದನ್ನು ಮಾಡಲಿ, ಅವರ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕಳೆದು ಹೋಗಲಿ ಎಂದು ಪ್ರಾರ್ಥಿಸುತ್ತಾ ಇಲ್ಲಿಗೆ ಈ ಕಥೆಯನ್ನು ಮುಗಿಸುತ್ತಿದ್ದೇನೆ.
Please subscribe to our channel. Thank you for watching videos.